ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸಹ Yashika ಟಿಪ್ಸ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನೋಡಿ, ಈ ಒಂದು ಮ್ಯಾಜಿಕ್ ನೀರನ್ನ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ಎಷ್ಟೇ ಕೊಳಕಾಗಿರೋವಂಥ, ಎಷ್ಟೇ ಜಿಡ್ಡು ಕರೆ ಆಗಿರೋವಂಥ ದೇವ್ರ ಪಾತ್ರೆ ರಾಶಿ ಇದ್ದರೂ ನಾವು ಚಿಟಿಕೆ ಹೊಡೆಯೋದ್ರಲ್ಲಿ ಕ್ಲೀನ್ ಮಾಡ್ಕೊಬಿಡ್ಬೋದು ಅಂತ ಟಿಪ್ಸ್ ತಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದರೆ ಹೆಂಡೋರ್ಗೂ ನೋಡಿ, ಯಾರೆಲ್ಲ ಈ ವಿಡಿಯೋ ಯೂಸ್ ಆಗುತ್ತೆ ಅಂದ್ಕೊಂಡ್ರೆ ಅವ್ರನ್ನೂ ಟ್ರೈ ಮಾಡಿ ನೋಡಿ ಅಂತಲೇ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ, ಇದು ತುಂಬ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಒಂದೇ ಒಂದು ಸಾರಿ ಈ ರೀತಿ ನಾವು ಮಾಡಿಟ್ಕೊಂಡ್ಬಿಟ್ರೆ ನಿಮಿಷಗಳಲ್ಲಿ ನಾವು ವಿತಿನ್ ಸೆಕೆಂಡಲ್ಲಿ ನಾವು ದೇವ್ರ ಪಾತ್ರೆಗಳ್ನ ಕ್ಲೀನ್ ಮಾಡ್ಕೊಬಿಡ್ಬೋದು. ಯಾವುದೇ ರೀತಿ ಹುಣಸೆಹಣ್ಣು ಬೇಡ, ಯಾವುದೇ ರೀತಿ ಕೆಮ್ಮಣ್ಣು ಬೇಡ, ಏನು ಬೇಡ ಫ್ರೆಂಡ್ಸ್. ಚಿಟಿಕೆ ಹೊಡೆಯೋದ್ರಲ್ಲಿ ನಾವು ಎಷ್ಟೇ ರಾಶಿ ಪಾತ್ರೆ ಇದ್ದರೂ ನಾವು ದೇವ್ರ ಪಾತ್ರೆಗಳ್ನ ಕ್ಲೀನ್ ಮಾಡ್ಕೊಬಿಡ್ಬೋದು. ವಿಡಿಯೋನ ಸ್ಕಿಪ್ ಮಾಡಿದರೆ ಹೆಂಡೋರ್ಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುವಂಥ ಟಿಪ್ ಅಂತಲೇ ಹೇಳ್ಬೋದು. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಜಿಡ್ಡಾಗಿದೆ ಪಾತ್ರೆಗಳು, ದೇವ್ರ ಸಾಮಾನು ಅಂತ ನೀವೇ ನೋಡ್ತಾ ಇರ್ಬೋದು. ನಾನು ವಿಡಿಯೋಗೋಸ್ಕರ ಈ ರೀತಿ ಕ್ಲೀನ್ ಮಾಡದೆ ಇಟ್ಟಿದ್ದೀನಿ. ನೋಡಿ, ನಾನು ತಿಂಗಳಿಗೊಂದ್ಸಾರಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾತ್ರ ಇದು ತೊಳ್ಕೊತೀನಿ ಫ್ರೆಂಡ್ಸ್, ವಾರ ವಾರ ತೊಳ್ಕೊಳೋದಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಮತ್ತು ಗ್ರೀನ್ ಕಲರ್ ಆಗಿಬಿಟ್ಟಿದೆ, ಎಣ್ಣೆ ಎಲ್ಲ ಇದಾಗಿ ಎಷ್ಟು ಕರೆ ಆಗಿದೆ ಅಂತ ನೀವೇ ಲೈವಲ್ಲಿ ನೋಡ್ಬೋದು. ತಾಮ್ರದ್ದು ಆಗಿರ್ಬೋದು, ಇಲ್ಲಾಂದರೆ ರಾಗಿದ್ದಾಗಿರ್ಬೋದು, ಇಲ್ಲಾಂದರೆ ಹಿತ್ತಾಳೆ ಸಾಮಾನ ಚಿಟಿಕೆ ಹೊಡೆಯೋದ್ರಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ಇದಕ್ಕೆ ಒಂದು ಸೊಲ್ಯೂಷನ್ನ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಸೊಲ್ಯೂಷನ್ ರೆಡಿ ಮಾಡ್ಕೊಳೋದಕ್ಕೆ ನಾನು ಇಲ್ಲಿ ಒಂದು ಅಗಲವಾದ ಪಾತ್ರೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಅಗಲ ಇರೋವಂಥ ಪಾತ್ರೆ ತೊಗೋಬೇಕಾಗುತ್ತೆ. ಇಲ್ಲಿಗೆ ನಾನು ಪಾತ್ರೆ ಎಷ್ಟಿದ್ರೆ ಅಷ್ಟು ಮುಳುಗೋಷ್ಟು ನಾವು ನೀರು ಹಾಕ್ಕೋಬೇಕು. ನಿಮ್ಮ ಮನೇಲಿ ದೇವ್ರ ಪಾತ್ರೆಗಳು ತುಂಬ ಜಾಸ್ತಿ ಇದೆ ಸಾಮಾನು ಅಂತಂದರೆ ಅದು ಮುಳುಗೋಷ್ಟು ನೀರನ್ನ ನೀವು ತೊಗೊಂಡು ಸ್ವಲ್ಪ ಅಗಲ ಇರೋವಂಥ ಪಾತ್ರೆ ತೊಗೊಳೋದು ಉತ್ತಮ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಮುಳುಗೋಷ್ಟು ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಚಂಬಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೊದಲನೇದಾಗಿ ಪುಡಿ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಪುಡಿ ಉಪ್ಪು ನೀವು ಕಲ್ಲುಪ್ಪು ಹಾಕ್ಕೊಂಡ್ರೆ ಬೇಗ ಕರಗಲ್ಲ, ಅದಕ್ಕೆ ಪುಡಿ ಉಪ್ಪನ್ನ ಒಂದೆರಡು ಚಮಚ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಪಾತ್ರೆ ಜಾಸ್ತಿ ಇದೆ ಅಂತಂದರೆ ಕ್ವಾಂಟಿಟಿನ ಇದ್ರ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ನಾನು ಸ್ವಲ್ಪ ಇರೋದಕ್ಕೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಬೇಕಿಂಗ್ ಸೋಡಾ. ಬೇಕಿಂಗ್ ಸೋಡಾನು ಅಷ್ಟೇ ಫ್ರೆಂಡ್ಸ್, ಇಲ್ಲಿ ಒಂದು ಚಮಚದಿಂದ 1.5 ಚಮಚದಷ್ಟು ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಇದು ವಿಮ್ ಲಿಕ್ವಿಡ್ಡು, ನಿಮಗೂ ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೋಬೋದು. ಜಿಡ್ಡು ಏನನ್ನ ಪಾತ್ರೆಗಳಿದೆ ಅಂತಂದರೆ ದೇವ್ರ ಸಾಮಾನು ಸ್ವಲ್ಪ ಹಾಕ್ಕೊಂಡ್ರೆ ಜಿಡ್ಡೆಲ್ಲ ಹೊರಟೋಗುತ್ತೆ. ಇದರಲ್ಲಿ ಒಂದು ನಿಮಿಷಕ್ಕೆಲ್ಲ ಜಿಡ್ಡೆಲ್ಲ ಬಿಟ್ಕೊಳ್ಳುತ್ತೆ. ನಿಮ್ಗೆ ತೋರಿಸ್ತೀನಿ ನೋಡಿ ಮುಂದೆ ವಿಡಿಯೋದಲ್ಲಿ. ನೋಡಿ, ಇದು ಮೇಯ್ನ್ ಇಂಗ್ರೀಡಿಯೆಂಟ್ ಫ್ರೆಂಡ್ಸ್.
ಇದು ಲೆಮನ್ ಸಾಲ್ಟ್ ಅಂತಾರೆ. ಇದು ಎಲ್ಲ ಅಂಗಡಿಗಳಲ್ಲೂ ಸಹ, ರೇಷನ್ ತೊಗೊಳೋ ಅಂಗಡಿಗಳಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ ಈಸಿಯಾಗಿ ಸಿಕ್ಕುತ್ತೆ. ಒಂದು 50 ಗ್ರಾಮ್ 30 ರೂಪಾಯಿ ಇರುತ್ತೆ ಅಷ್ಟೇ. ನೋಡಿ, ಇದನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿದ ತಕ್ಷಣ ನಿಮಗೆ ಎಷ್ಟು ನೀವೇ ನೋಡ್ತಾ ಇರ್ಬೋದು ಎಷ್ಟು ಆ್ಯಕ್ಟಿವೇಟ್ ಆಗ್ತಾಯಿದೆ ಅಂತ. ನೋಡಿ, ಈ ರೀತಿ ನೊರೆ ಬಂದುಬಿಡುತ್ತೆ. ಅದು ಹಾಕಿದ ತಕ್ಷಣವೇ ಫುಲ್ಲು ನೊರೆ ಬಂದುಬಿಡುತ್ತೆ. ನಾವು ಹಾಕಿರುವಂತಹ 3 ಐಟಮು ಸಹ ನೀಟಾಗಿ ಕರಗೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಒಂದು ನಿಮಿಷಕ್ಕೆಲ್ಲ ಈ ರೀತಿ ನೊರೆ ಎಲ್ಲ ಹೊರ್ಟೋಗ್ಬಿಡುತ್ತೆ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ. ಇದು ಲೆಮನ್ ಸಾಲ್ಟ್ ಹಾಕಿದ ತಕ್ಷಣ ಈ ರೀತಿ ಆ್ಯಕ್ಟಿವೇಟ್ ಆಗುತ್ತೆ. ನಾವು ಹಾಕಿರುವಂಥ ಉಪ್ಪು, ಸೋಡಾ ಹಾಗೆ ಲೆಮನ್ ಸಾಲ್ಟಿಂದ ಈ ರೀತಿ ರಿಯಾಕ್ಟ್ ಆಗುತ್ತೆ. ರಿಯಾಕ್ಷನ್ ನೀವೇ ನೋಡ್ತಾ ಇರ್ಬೋದು. ನೋಡಿ, ಒಂದು ನಿಮಿಷಕ್ಕೆಲ್ಲ ಈ ರೀತಿ ನಾರ್ಮಲ್ ಆಗಿಬಿಡುತ್ತೆ ನೀರು ಅಷ್ಟೇ. ಈ ಸೊಲ್ಯೂಷನ್ ಇವಾಗ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಜಿಡ್ಡಿರೋ ಅಂತಹ ದೇವ್ರ ಸಾಮಾನುಗಳನ್ನ ಒಂದೊಂದಾಗೆ ನಾನು ಈ ರೀತಿ ನೋಡಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಜಿಡ್ಡಾಗಿದೆ ಅಂತ ನೀವೇ ಗ್ರೀನ್ ಕಲರ್ ಬಂದುಬಿಟ್ಟಿದೆ ನಿಮಗೆ. ನಾನು ಮೊದಲನೇದಾಗಿ ಈ ರೀತಿ ರಾಗಿ ಚೊಂಬನ ನಿಮಗೆ ಒಂದ್ಸರಿ ತೋರಿಸ್ತೀನಿ. ನೋಡಿ, ಯಾವ ರೀತಿ ಗಲೀಜಾಗಿದೆ, ಕರೆ ಆಗಿಬಿಟ್ಟಿದೆ ಅಂತ. ಏನಿಲ್ಲ, ಈ ನೀರಲ್ಲಿ ಸುಮ್ಮನೆ ಲೈಟಾಗಿ ಈ ರೀತಿ ಡಿಪ್ ಮಾಡೋದಷ್ಟೇ ಫ್ರೆಂಡ್ಸ್. ತುಂಬ ಟೈಮು ಬೇಕಾಗಿಲ್ಲ. ಒಂದು 20ರಿಂದ 25 ಸೆಕೆಂಡ್ ಮಾತ್ರ ಈ ರೀತಿ ನೀರಲ್ಲಿ ಡಿಪ್ ಮಾಡ್ಕೋಬೇಕು. ಡಿಪ್ ಮಾಡ್ಕೊಂಡು ತೆಗೆದಾದ್ಮೇಲೆ ನಿಮಗೆ ನೀವೇ ನೋಡ್ತೀರಾ ನೋಡಿ ಎಷ್ಟು ಶೈನಿಂಗ್ ಬಂದಿರುತ್ತೆ ಅಂತ ನೀವೇ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನಾನು ಒಂದೆರಡು 20 ಸೆಕೆಂಡ್ ಸಮೇತ ನಾನು ಇಕ್ಕಿಲ್ಲ, ಅಷ್ಟು ಬೇಗ ಎಷ್ಟು ಶೈನಿಂಗ್ ಬಂದಿದೆ ಅಂತ ನೀವೇ ನೋಡಿ. ನೋಡಿ, ಎರಡು ಸೈಡೂ ನೀವು ರಿಸಲ್ಟ್ ನೀವೇ ನೋಡ್ಬೋದು. ನಾನು ನೀರಲ್ಲಿ ಡಿಪ್ ಮಾಡಿರೋವಂಥ ಪ್ಲೇಸು ಎಷ್ಟು ಶೈನಿಂಗಾಗಿ, ನಾನು ಏನು ಉಜ್ಜಿಲ್ಲ, ಏನು ಮಾಡಿಲ್ಲ, ಸುಮ್ಮನೆ ಈ ನೀರಲ್ಲಿ ಈ ರೀತಿ ಅದ್ದಿರೋದಷ್ಟೇ ಫ್ರೆಂಡ್ಸ್. ಅದ್ದಿದ ತಕ್ಷಣ ಆ ಕಡೆ ಈ ಕಡೆ ಡಿಫ್ರೆನ್ಸ್ ನೀವೇ ನೋಡ್ಬೋದು. ಒಂದೇ ಒಂದು ಸೆಕೆಂಡು ಬೇಕಾಗಲ್ಲ ಫ್ರೆಂಡ್ಸ್. ತುಂಬ ಈಸಿಯಾಗಿ ನಾವು ಎಷ್ಟೇ ರಾಶಿ ಪಾತ್ರೆಗಳಿದ್ರೂ ದೇವ್ರಿಗೂ ನಾವು ತೊಳ್ಕೊಬಿಡ್ಬೋದು. ತುಂಬಾ ಯೂಸ್ ಆಗುವಂಥ ಟಿಪ್ಪು ಇದು. ನೋಡ್ಬೋದು ನೀವೇ, ಲೈವ್ ರಿಸಲ್ಟು ನೀವೇ ನೋಡ್ತಾ ಇದ್ದೀರಲ್ವ. ಈಗ ಫುಲ್ಲು ರೋಲ್ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ತಿರುಗಿಸ್ಕೋಬೇಕಷ್ಟೆ. ಈ ರೀತಿ ಚೊಂಬನ ನಾನು ತಿರುಗಿಸ್ಕೊತಾ ಇದ್ದೀನಿ. ಈ ರೀತಿ ನಾವು ಕುಂಕುಮ ಇಟ್ಟಿರ್ತೀವಲ್ವ, ಆ ಪ್ಲೇಸಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಲೈಟಾಗಿ ಈ ರೀತಿ ಉಜ್ಕೊಬಿಟ್ರೆ ಸಾಕು, ಕರೆ ಎಲ್ಲ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ಎಷ್ಟೇ ದೇವ್ರ ಸಾಮಾನಿದ್ರೂ ಸಹ ಯಾವುದೇ ರೀತಿ ಹುಣಸೆಹಣ್ಣು ಹಾಗೆ ಕೆಲವೊಬ್ಬರು ಹುಣಸೆಹಣ್ಣಲ್ಲಿ ನೆನೆಸಿ ಉಜ್ಕೊತಾರೆ, ಕೆಲವೊಬ್ಬರು ಮಣ್ಣಲ್ಲಿ ಉಜ್ತಾರಲ್ವ, ಆ ರೀತಿ ಯಾವುದೂ ಬೇಕಾಗಲ್ಲ ಫ್ರೆಂಡ್ಸ್. ಇದೊಂದು ಲಿಕ್ವಿಡ್ ಮಾಡಿಕೊಂಬಿಟ್ರೆ ತುಂಬ ಸುಲಭವಾಗಿ ನೀವು ದೇವ್ರ ಪಾತ್ರೆಗಳ್ನ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಇವಾಗ ಒಂದು ಚೊಂಬನ ರಾಗಿ ಚೊಂಬನ ನಾನು ಕ್ಲೀನ್ ಮಾಡಿ ತೋರಿಸಿದ್ದೀನಲ್ವ, ರಿಸಲ್ಟು ನೀವೇ ನೋಡ್ತಾ ಇದ್ದೀರಾ. ಈಗ ಉಳಿದ ಪಾತ್ರೆಗಳ್ನು ಸಹ, ಉಳಿದಂಥ ಎಲ್ಲ ಸಾಮಾನುಗಳ್ನು ಸಹ ನಾನು ಇದೇ ರೀತಿ ಈ ನೀರಲ್ಲಿ ನೆನೆಸ್ಕೊತಾ ಇದ್ದೀನಿ. ತುಂಬ ಹೊತ್ತೇನು ಬೇಕಾಗಲ್ಲ ಫ್ರೆಂಡ್ಸ್, ಒಂದು 30ರಿಂದ 40 ಸೆಕೆಂಡ್ಗಳ ಕಾಲ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಹಿತ್ತಾಳೆ ಚೊಂಬು ಇದು. ಈ ಹಿತ್ತಾಳೆ ಚೊಂಬು ಸಹ ನಾನು ಇದೇ ರೀತಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಬೇಕಿದ್ದರೆ ನೆನೆಸ್ಕೋಬೋದು, ಇಲ್ಲಾಂದರೆ ನಾನು ತೋರಿಸೋ ರೀತಿಯಲ್ಲಿ ಈ ರೀತಿ ಅದ್ಕೊಂಡು ಸಹ ನೀವು ಉಜ್ಕೋಬೋದು. ನೋಡಿ, ಇದು ಈ ರೀತಿ ಕರೆ ಕಟ್ಟಿರುವಂಥ ದೀಪದಗಳು ನೀವು ನೋಡ್ಬೋದು, ಗ್ರೀನ್ ಕಲರ್ ಆಗಿದೆ ಅಲ್ವಾ. ಇದನ್ನು ಸಹ ಯಾವುದೇ ರೀತಿ ಉಜ್ಜೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ವಿಮ್ ಲಿಕ್ವಿಡ್ ಹಾಕಿರೋದ್ರಿಂದ ಆ ಎಣ್ಣೆ ಜಿಡ್ಡೇನಿದೆ ಅದು ನೀಟಾಗಿ ಹೊರಟೋಗುತ್ತೆ. ನೀವು ತೋರಿಸ್ತೀನಿ ನೋಡಿ. ನೋಡಿ, ಎಲ್ಲ ಪಾತ್ರೆಗಳ್ನೂ ಸಹ ಈ ರೀತಿ ನೆನೆಸ್ಕೊತಾ ಇದ್ದೀನಿ ನಾನು. ಒಂದು 30ರಿಂದ 40 ಸೆಕೆಂಡ್ಗಳ ಕಾಲ ಈ ರೀತಿ ನೆನೆಸ್ಕೊಂಡು ಬಿಟ್ಟು ಬಿಡಬೇಕಾಗುತ್ತೆ. ನಿಮಗೆ ಆ ಕರೆ ಎಲ್ಲ ನೀಟಾಗಿ ಕ್ಲೀನ್ ಆಗಿಬಿಟ್ಟಿರುತ್ತೆ. ನೋಡಿ, ಇವಾಗ ಒಂದು 40 ಸೆಕೆಂಡ್ ಆಗಿದೆ, ನೋಡ್ತಾ ಇರ್ಬೋದು. ಸುಮ್ಮನೆ ಡಿಪ್ ಮಾಡಿರೋದಕ್ಕೆ ಎಷ್ಟು ಶೈನಿಂಗ್ ಬಂದಿದೆ ಅಂತ. ಇದೇ ರೀತಿ ಎಲ್ಲ ಪಾತ್ರೆಗಳ್ನೂ ಸಹ ಇನ್ನೊಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ನೀರು ತೊಗೊಂಡಿದ್ದೀನಿ ಕ್ಲೀನ್ ಮಾಡೋದಕ್ಕೋಸ್ಕರ. ನಿಮಗೆ ಇನ್ನೂ ಒಂದು ಟಿಪ್ ಹೇಳ್ತೀನಿ ನೋಡಿ, ತಿಂಗಳವರೆಗೂ ನೀವು ತೊಳೆಯಲ್ಲ ಅನ್ನೋರು ಇದೇ ರೀತಿ ನಮ್ಗೆ ಶೈನಿಂಗು ಇದೇ ರೀತಿ ಇರಬೇಕು, ಯಾವುದೇ ರೀತಿ ಕರೆ ಮತ್ತೆ ಆಗಬಾರ್ದು. ಕೆಲವೊಬ್ಬರು ವಾರ ವಾರನೂ ತೊಳಿತಾ ಇರ್ತಾರಲ್ವ, ಕರೆ ಆಗ್ತಾ ಇರುತ್ತೆ, ಮತ್ತೆ ತೊಳೆದಿದ್ದು ಒಂದು ಸ್ವಲ್ಪ ಹೊತ್ತಿಗೆಲ್ಲ ಅದ್ರ ಮೇಲೆ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಮಚ್ಚೆಗಳಾಗ್ಬಿಡುತ್ತಲ್ಲ, ಆ ರೀತಿ ಆಗಬಾರ್ದು ಅಂತಂದರೆ ಸ್ವಲ್ಪ ಸಬೀನ ತಿಂಗಳವರೆಗೂ ಇದೇ ರೀತಿ ಇರುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಸ್ವಲ್ಪ ಸಬೀನಾನ ಈ ರೀತಿ ಕೈಯಲ್ಲಿ ಅದ್ಕೊಂಡು ಲೈಟಾಗಿ ಈ ರೀತಿ ಉಜ್ಕೋಬೇಕಾಗುತ್ತೆ. ಈ ರೀತಿ ಸಬೀನದಲ್ಲಿ ನಾವು ಉಜ್ಕೊಳೋದ್ರಿಂದ ತಿಂಗಳವರೆಗೂ ಇದೇ ರೀತಿ ಇರುತ್ತೆ ಪಾತ್ರೆಗಳು. ಬೇಕಾದರೆ ಟ್ರೈ ಮಾಡಿ ನೋಡಿ, ನೀವೇ ಬಂದು ನನಗೆ ಕಮೆಂಟ್ ಮಾಡ್ತೀರಾ ಫ್ರೆಂಡ್ಸ್. ಈ ರೀತಿ ಸ್ವಲ್ಪ ಸಬೀನದಲ್ಲಿ ಉಜ್ಕೊಂಡು ಕ್ಲೀನಾಗಿರುವಂಥ ನೀರಲ್ಲಿ ತೊಳ್ಕೊಂಡು ನಾನು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಸಾಮಾನುಗಳ್ನೂ ಸಹ ಇದೇ ರೀತಿಯಲ್ಲಿ ನಾನು ಉಜ್ಕೊತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿಯ ನಾರು ಏನು ಬಳಸ್ತಾ ಇಲ್ಲ ಫ್ರೆಂಡ್ಸ್, ಬರೀ ಕೈಯಲ್ಲಿ ಲೈಟಾಗಿ ಈ ರೀತಿ ಸಬೀನ ತೊಗೊಂಡು ನಾನು ಉಜ್ಕೊತಾ ಇದ್ದೀನಿ ಅಷ್ಟೇ. ನಿಮ್ಗೆ ಬೇಕಿದ್ದರೆ ಮಾತ್ರ ಉಜ್ಕೋಬೋದು, ಇಲ್ಲಾಂದರೆ ಫಸ್ಟೇ ಶೈನಿಂಗ್ ಬಂದಿರುತ್ತೆ. ಅದೇ ರೀತಿ ನೀವು ಕ್ಲೀನ್ ವಾಟರಲ್ಲಿ, ಶುದ್ಧವಾದ ನೀರಿನಲ್ಲಿ ನೀವು ತೊಳೆದು ಸೈಡ್ಗೆ ಇಟ್ಕೋಬೋದು. ನೋಡಿ, ಎಲ್ಲ ಸಾಮಾನು ನೀವು ಈ ಜಿಡ್ಡು ನೋಡ್ಬೋದು, ಅವಾಗ ಗ್ರೀನ್ ಕಲರ್ ಇತ್ತಲ್ವ ನೋಡಿ, ಅದರಲ್ಲಿ ನೆನೆಸಿದ ತಕ್ಷಣ ನೀಟಾಗಿ ಹೊರಟೋಗ್ಬಿಟ್ಟಿದೆ. ಈ ರೀತಿ ನಾವು ಎಷ್ಟೇ ಜಿಡ್ಡಾಗಿರೋಂಥ ದೇವ್ರ ಪಾತ್ರೆಗಳ್ನ ಚಿಟಿಕೆ ಹೊಡೆಯೋದ್ರಲ್ಲಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಲೆಮನ್ ಸಾಲ್ಟು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಇಲ್ಲಾಂದರೆ ಬಿಗ್ ಡೇಗಳಲ್ಲಿ ಮತ್ತು ಇದೆಲ್ಲ ಇರುತ್ತಲ್ವ ದೊಡ್ಡ ದೊಡ್ಡ ಅಂಗಡಿಗಳು, ಅಲ್ಲೂ ಸಹ ಪಾಕೆಟ್ಗಳು ಮಾರ್ತಾರೆ. 50 ಗ್ರಾಮ್ 30 ರೂಪಾಯಿ ಇರುತ್ತೆ ಅಷ್ಟೇ. ಅದೊಂದು ತಂದಿಕ್ಕೊಂಬಿಟ್ರೆ ಸಾಕು, ಎಷ್ಟೇ ಸಾಮಾನಿದ್ರೂ ನಾವು ತೊಳ್ಕೊಂಬಿಡ್ಬೋದು ದೇವ್ರ ಪಾತ್ರೆಗಳ್ನ. ನೋಡಿ, ಈ ರೀತಿ ನಾನು ವಾಶ್ ಮಾಡ್ಕೊಂಡಿದ ನಂತರ ಕ್ಲೀನಾಗಿರೋವಂಥ ನೀರಲ್ಲಿ ತೊಳೆದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ತೊಳೆದ ನಂತರ ಒಂದು ಕ್ಲೀನಾಗಿರೋವಂಥ ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡು ಇಕ್ಕೊಬಿಡಬೇಕು. ಆವಾಗ ಯಾವುದೇ ರೀತಿ ಚುಕ್ಕೆಗಳು ಏನು ಬೀಳಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಶೈನಿಂಗಾಗಿ ಹೊಸ ಸಾಮಾನು ತೊಗೊಂಡ್ರೆ ಯಾವ ರೀತಿ ಇರುತ್ತೆ ಆ ರೀತಿ ಇರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಅಂತೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ನೀವು ಒಮ್ಮೆ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.